ನಮಸ್ಕಾರ, ನಾನು ಡಾಕ್ಟರ್ ಕೌಶಿಕ್ ಉರಾಳ ಹೆಚ್, ಮಕ್ಕಳ ಮತ್ತು ಹದಿಹರೆಯದ ಹಾರ್ಮೋನ್ ತಜ್ಞ, ಸಹ ಪ್ರಾಧ್ಯಾಪಕ, ಮಕ್ಕಳ ವಿಭಾಗ, ಕಸ್ತೂರ್ಬಾ ಆಸ್ಪತ್ರೆ ಮತ್ತು ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್, ಮಣಿಪಾಲ. ಇವತ್ತು ನಾನು ನಿಮ್ಮೊಡನೆ ಮಕ್ಕಳಲ್ಲಿ ಕಂಡುಬರುವ ಕೆಲವು ಹಾರ್ಮೋನ್ ಸಮಸ್ಯೆಗಳ ಬಗ್ಗೆ ಮಾಹಿತಿಗಳನ್ನು ಹಂಚಿಕೊಳ್ಳಲಿಕ್ಕಿದ್ದೇನೆ. ಹಾರ್ಮೋನ್ ಎಂದರೆ ದೇಹದಲ್ಲಿ ಸೃಜಿಸಲ್ಪಡುವ ಒಂದು ಬಗೆಯ ಕೆಮಿಕಲ್ ಸಬ್ಸ್ಟೆನ್ಸ್ ಅಥವಾ ರಾಸಾಯನಿಕ ವಸ್ತು. ಇದು ದೇಹದ ಒಂದು ಭಾಗದಲ್ಲಿ ಉತ್ಪಾದನೆಯಾಗಿ ಬೇರೆ ಎಲ್ಲ ಅಂಗಾಂಗಗಳಿಗೆ ತಲುಪಿ ಹಲವಾರು ಕೆಲಸಗಳನ್ನು ಮಾಡುತ್ತದೆ. ನಮ್ಮ ದೈನಂದಿನ ಚಟುವಟಿಕೆ, ಚಯಾಪಚಯ ಕ್ರಿಯೆ, ದೇಹದ ಬೆಳವಣಿಗೆಗೆ, ದೇಹದ ರಕ್ತದ ಒತ್ತಡ, ಲವಣಾಂಶ, ಶುಗರ್ ಅಥವಾ ಸಕ್ಕರೆಯನ್ನು ಹಿಡಿದಿಟ್ಟುಕೊಳ್ಳುವುದು ಆದಿಯಾಗಿ ಬಹಳಷ್ಟು ಕೆಲಸಗಳನ್ನು ಇದು ಮಾಡುತ್ತದೆ. ಈ ಹಾರ್ಮೋನ್ಗಳೆಲ್ಲ ಪಿಟ್ಯುಟರಿ ಗ್ರಂಥಿ, ಮೆದುಳಿನ ಮಧ್ಯಭಾಗದಲ್ಲಿರುವ ಪಿಟ್ಯುಟರಿ ಗ್ರಂಥಿ ಇದರ ಮಾಸ್ಟರ್ ಕಂಟ್ರೋಲರ್ ಅಥವಾ ಹೆಡ್ ಮಾಸ್ಟರ್. ಈ ಪಿಟ್ಯುಟರಿ ಗ್ರಂಥಿಯ ಸಹಾಯ ಮತ್ತು ಅದರ ಸಂಜ್ಞೆಯೊಂದಿಗೆ ದೇಹದ ವಿವಿಧ ಭಾಗಗಳಲ್ಲಿ ಹಾರ್ಮೋನ್ಗಳು ಸೃಜಿಸಲ್ಪಡುತ್ತದೆ. ಮುಖ್ಯವಾದ ಹಾರ್ಮೋನ್ ಸೃಜನೆ ಮಾಡುವ ಗ್ರಂಥಿಗಳೆಂದರೆ ಥೈರಾಯ್ಡ್ ಗ್ರಂಥಿ, ಓವರೀಸ್ ಅಥವಾ ಅಂಡಾಶಯ, ವೃಷಣ ಅಥವಾ ಟೆಸ್ಟಿಸ್, ಅಡ್ರಿನಲ್ ಗ್ರಂಥಿ ಮತ್ತು ಪ್ಯಾಂಕ್ರಿಯಾಸ್. ಇಷ್ಟು ಮಾತ್ರವಲ್ಲದೆ ಇನ್ನೂ ಹಲವಾರು ಬಗೆಯ ಹಾರ್ಮೋನ್ಗಳು ದೇಹದಲ್ಲಿ ಸೃಜಿಸಲ್ಪಡುತ್ತದೆ. ಯಾವುದೇ ಸಂದರ್ಭದಲ್ಲಿ ಈ ಹಾರ್ಮೋನ್ನ ಉತ್ಪಾದನೆಯಲ್ಲಿ ಕೊರತೆ ಆದರೆ ಅಥವಾ ಈ ಹಾರ್ಮೋನ್ನ ಎಫಿಷಿಯನ್ಸಿ ಅಥವಾ ಕಾರ್ಯಕ್ಷಮತೆಯಲ್ಲಿ ತೊಂದರೆ ಬಂದರೆ ಮಕ್ಕಳಲ್ಲಿ ಹಾರ್ಮೋನ್ ತೊಂದರೆಗಳು ಕಾಣಿಸ್ಕೊಳ್ತದೆ. ಮಕ್ಕಳಲ್ಲಿ ಕಂಡುಬರೋ ಹಾರ್ಮೋನ್ ತೊಂದರೆಗಳಲ್ಲಿ ಮುಖ್ಯವಾದದಂದರೆ ಥೈರಾಯ್ಡ್ ಸಮಸ್ಯೆ, ಕುಬ್ಜತೆ ಅಥವಾ ಶಾರ್ಟ್ ಸ್ಟೇಚರ್, ಒಬೆಸಿಟಿ ಅಥವಾ ಸ್ಥೂಲಕಾಯ, ಡಯಾಬಿಟಿಸ್ ಅಥವಾ ಮಧುಮೇಹ ಮತ್ತು ಹದಿಹರೆಯದ ಹುಡುಗಿಯರಲ್ಲಿ ಕಂಡುಬರುವ PCOD ಇವು ಮುಖ್ಯವಾದವಾಗಿವೆ. ಥೈರಾಯ್ಡ್ ಸಮಸ್ಯೆ ಮಕ್ಕಳಲ್ಲಿ ಎರಡು ಬಗೆ. ಒಂದು ಹೈಪೋಥೈರಾಯ್ಡಿಸಮ್ ಅಂದರೆ ಥೈರಾಯ್ಡ್ ಹಾರ್ಮೋನ್ನ ಕೊರತೆ, ಇನ್ನೊಂದು ಹೈಪರ್ ಥೈರಾಯ್ಡಿಸಮ್ ಅಂದರೆ ಥೈರಾಯ್ಡ್ ಹಾರ್ಮೋನ್ನ ಹೆಚ್ಚಳ. ಹೈಪೋಥೈರಾಯ್ಡಿಸಮ್ನಲ್ಲಿ ಮುಖ್ಯವಾಗಿ ಮಗುವಿನ ದೇಹದ ಹೈಟ್ ಬೆಳವಣಿಗೆ ಅಥವಾ ಎತ್ತರದ ಬೆಳವಣಿಗೆಯಲ್ಲಿ ಕುಂಠಿತ ಕಾಣಿಸ್ಕೊಳ್ತದೆ. ಅದರ ಜೊತೆಗೆ ಕೆಲವೊಂದು ಸಿಂಪ್ಟಮ್ಗಳು ಇರ್ಬೋದು. ಉದಾಹರಣೆಗೆ ರಕ್ತ ಕಡಿಮೆ ಆಗೋದು, ತೀವ್ರ ಬಳಲಿಕೆ ಅಥವಾ ಸುಸ್ತಾಗೋದು, ಅಥವಾ ಕೂದಲು ಉದುರುವುದು, ಅಥವಾ ಮಲಬದ್ಧತೆ, ಹೀಗೆ ಹಲವಾರು ಸಿಂಪ್ಟಮ್ಗಳು ಕಾಣಿಸ್ಕೊಳ್ತದೆ. ಅದೇ ರೀತಿ ಥೈರೋಟಾಕ್ಸಿಕೋಸಿಸ್ ಇದ್ದರೆ, ಥೈರಾಯ್ಡ್ ಹಾರ್ಮೋನ್ನ ಹೆಚ್ಚಳ ಆಗಿದ್ದರೆ ತುಂಬ ಬೆವರುವುದು, ತೂಕ ಕಡಿಮೆ ಆಗೋದು, ಎದೆಯ ಬಡಿತ ಹೆಚ್ಚಾಗೋದು, ಕಣ್ಣುಗಳು ಕೆಂಪಾಗಿ ಊದಿಕೊಂಡು ಮುಂದೆ ಬರುವಂಥದ್ದು, ಇಂತಹ ಸಿಂಪ್ಟಮ್ಸ್ಗಳು ಕಾಣಿಸಿಕೊಳ್ತದೆ. ಕುಬ್ಜತೆ ಅಂದರೆ ಮಗುವಿನ ತೂಕ ಆ ಪ್ರಾಯಕ್ಕೆ ತಕ್ಕ ಹಾಗೆ ಇಲ್ಲದೇ ಇದ್ದರೆ ಅಥವಾ over a period of time ಅಂದರೆ 6ರಿಂದ 12 ತಿಂಗಳ ಅವಧಿಯಲ್ಲಿ ಮಗುವಿನ ಬೆಳವಣಿಗೆ ಸಾಕಷ್ಟು ಇಲ್ಲದೇ ಇದ್ದರೆ ಆ ಕಂಡೀಷನನ್ನು ನಾವು ಕುಬ್ಜತೆ ಅಥವಾ ಶಾರ್ಟ್ ಸ್ಟೇಚರ್ ಅಂತ ಕರಿತೇವೆ. ಹಾಗೆ ಒಬೆಸಿಟಿ ಅಂದರೆ ಮಗುವಿನ ಪ್ರಾಯ ಮತ್ತು ಮಗುವಿನ ಎತ್ತರಕ್ಕಿಂತ ಹೆಚ್ಚು ದೇಹದ ತೂಕ ಹೆಚ್ಚಾದರೆ ಅದಕ್ಕೆ ಒಬೆಸಿಟಿ ಅಥವಾ ಸ್ಥೂಲಕಾಯ ಎಂದು ಕರೆಯುತ್ತೇವೆ. ಡಯಾಬಿಟಿಸ್ ಮೆಲಿಟಸ್, ಮಧುಮೇಹ ನಿಮಗೆಲ್ಲ ಗೊತ್ತೇ ಇದೆ. ಅದು ರಕ್ತದಲ್ಲಿ ಸಕ್ಕರೆಯ ಅಂಶ ಹೆಚ್ಚಾಗುವುದರಿಂದ ಉಂಟಾಗುವ ಪರಿಣಾಮಗಳು. ಶುರುವಿನಲ್ಲಿ ಮಗುವಿಗೆ ಮೂತ್ರದ ಶಂಕೆ ಜಾಸ್ತಿ ಆಗುವುದು, ಬಾಯಾರಿಕೆ ಜಾಸ್ತಿ ಆಗುವುದು, ಹಸಿವು ಜಾಸ್ತಿ ಆಗುವುದು, ತೂಕ ಇಳಿಕೆ ಆಗುವುದು, ಇಂತಹ ಸಿಂಪ್ಟಮ್ಗಳು ಅಥವಾ ರೋಗ ಲಕ್ಷಣಗಳು ಕಾಣಿಸಿಕೊಳ್ಬೋದು. ಕೊನೆಯದಾಗಿ PCOD ಸಮಸ್ಯೆ. ಹುಡುಗಿಯರು ಋತುಮತಿಯರಾಗಿ ಅಥವಾ ಮುಟ್ಟಾಗುವುದು ಶುರುವಾಗಿ 1ರಿಂದ 2 ವರ್ಷಗಳ ಕಾಲ ಈ ಪೀರಿಯಡ್ಸ್ ಅಥವಾ ಋತುಸ್ರಾವದಲ್ಲಿ ಏರಿಳಿಕೆ ಆಗುವಂಥದ್ದು ಸಾಮಾನ್ಯ.
ಅದಕ್ಕಿಂತ ಮಿಗಿಲಾಗಿ ಅಂದರೆ 2 ವರ್ಷದ ನಂತರ, 2-3 ವರ್ಷದ ನಂತರವೂ ಕೂಡ ಈ ಪೀರಿಯಡ್ಸ್ನಲ್ಲಿ ಪ್ರಾಬ್ಲಮ್ ಆದರೆ ಬೇಗ ಆಗೋದಿರ್ಬೋದು, ಲೇಟ್ ಆಗೋದಿರ್ಬೋದು, ಹೆಚ್ಚಾಗೋದಾಗಿರ್ಬೋದು ಈ PCOD ಸಮಸ್ಯೆಯ ಲಕ್ಷಣಗಳು. ಹೆಚ್ಚಾಗಿ ಇದು ತೂಕ ಹೆಚ್ಚಿರುವ ಹುಡುಗಿಯರಲ್ಲಿ ಕಂಡುಬರುತ್ತದೆ. ಸೊ ಇಂತಹ ಸಮಸ್ಯೆಗಳಿರುವ ಮಕ್ಕಳಿಗೆ ಅವರ ತೂಕ, ಎತ್ತರದ ಪರೀಕ್ಷೆ ಮಾಡುವುದು ಅಥವಾ ದೇಹದ ಪರೀಕ್ಷೆ ಮಾಡುವುದರ ಮೂಲಕ ಮತ್ತು ಕೆಲವೊಂದು ರಕ್ತದ ಪರೀಕ್ಷೆಗಳು, ಸ್ಕ್ಯಾನಿಂಗ್ನ ಮೂಲಕ ನಾವು ಮಕ್ಕಳಲ್ಲಿ ಕಂಡುಬರುವ ಹಾರ್ಮೋನ್ ಸಮಸ್ಯೆಗಳನ್ನು ದೃಢಪಡಿಸಿಕೊಳ್ಬೋದು. ಕೆಲವೊಂದು ಹಾರ್ಮೋನ್ ಸಮಸ್ಯೆಗಳು, for example type 2 diabetes, obesity ಅಥವಾ ಸ್ಥೂಲಕಾಯ ಮತ್ತು PCOD, ಇವು ಲೈಫ್ ಸ್ಟೈಲ್ ರಿಲೇಟೆಡ್ ಪ್ರಾಬ್ಲಮ್ಸ್, ಅಂದರೆ ದೇಹದ ಕ್ರಮ, ಜೀವನ ಕ್ರಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳಾಗಿರುತ್ತವೆ. ಇವು ಜೀವನ ಕ್ರಮದ ಬದಲಾವಣೆ, ತೂಕದ ಇಳಿಕೆ, ಎಕ್ಸಸೈಸ್ಗಳಿಂದಲೇ ಇವುಗಳನ್ನು ನಾವು ಗುಣಪಡಿಸಿಕೊಳ್ಳಲಿಕ್ಕೆ ಸಾಧ್ಯ ಇರ್ತದೆ. ಉಳಿದ ಹಾರ್ಮೋನ್ ಸಮಸ್ಯೆಗಳಿಗೆ ಅದಕ್ಕೆ ತಕ್ಕದಾದ ಟ್ರೀಟ್ಮೆಂಟ್ಗಳು ಬೇಕಾಗ್ತದೆ. ಹಾಗಾಗಿ ಹಾರ್ಮೋನ್ ಸಮಸ್ಯೆ ಯಾವುದೇ ಇರಲಿ, ಅದಕ್ಕೆ ನಿಮ್ಮ ಮಕ್ಕಳ ವೈದ್ಯರನ್ನು ಅಥವಾ ಮಕ್ಕಳ ಹಾರ್ಮೋನ್ ತಜ್ಞರನ್ನು ನೋಡಿ ಅದಕ್ಕೆ ಸಂಬಂಧಪಟ್ಟ ಪರೀಕ್ಷೆಗಳನ್ನು ಮತ್ತು ಟ್ರೀಟ್ಮೆಂಟ್ಗಳನ್ನು ನೀವು ಪಡೆದುಕೊಳ್ಬೋದು. ನಮ್ಮ ಆಸ್ಪತ್ರೆಯಲ್ಲಿ ಮಕ್ಕಳ ಹಾರ್ಮೋನ್ ತಪಾಸಣೆಗಾಗಿಯೇ ವಿಶೇಷವಾದ ಕ್ಲಿನಿಕ್ ಇರ್ತದೆ. ನೀವು ಅಲ್ಲಿ ಬಂದು ನಿಮ್ಮ ಸಮಸ್ಯೆಗಳ ಪರಿಹಾರವನ್ನು ಕಂಡುಕೊಳ್ಬೋದು. ಧನ್ಯವಾದಗಳು.